ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಗೊಟ್ಟಿಗೆರೆ ಸಮೀಪದಲ್ಲಿರುವ ಪವಮಾನನಗರ, ಪಿಳ್ಳಗಾನಹಳ್ಳಿ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಬಯಲು ದಕ್ಷಿಣ ಮುಖ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀ ರಾಮೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ವಿಶೇಷವಾಗಿ ಶ್ರೀರಾಮ ನವಮಿ ದಿನ ಶ್ರೀರಾಮ ಜಪದೊಂದಿಗೆ ಮಳೆಗಾಗಿ ವಿಶೇಷ ಪೂಜೆ, ವರುಣ ದೇವರಿಗೆ ವಿಶೇಷ ಸಂಕಲ್ಪ ಮಾಡಿ ಪೂಜೆ ಸಲ್ಲಿಸಿದ ಅರ್ಚಕರು. ಇನ್ನು ಶ್ರೀರಾಮ ನವಮಿ ಪ್ರಯುಕ್ತ ದೇವಾಲಯದಲ್ಲಿ ಹಣ್ಣು ಹಂಪಲು ಹೂಗಳಿಂದ ವಿಶೇಷವಾಗಿ ಸಿಂಗರಿಸಲಾಗಿತ್ತು ಮತ್ತು ಶ್ರೀ ಆಂಜನೇಯ ಸ್ವಾಮಿಗೆ ತುಳಸಿ ಮತ್ತು ಮಣಿಗಳ ಮೂಲಕ ದೇವರಿಗೆ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಲೋಕ ಕಲ್ಯಾಣಕ್ಕಾಗಿ ದೇವಾಲಯದಲ್ಲಿ ಕಲ್ಯಾಣೋತ್ಸವ, ಶ್ರೀರಾಮ ಭಜನೆ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀರಾಮನವಮಿ ಹಿನ್ನೆಲೆ ಬನ್ನೇರುಘಟ್ಟ, ಗೊಟ್ಟಿಗೆರೆ, ಹುಳಿಮಾವು ಸೇರಿದಂತೆ ಬೆಂಗಳೂರಿನ ನಾನಾ ಭಾಗಗಳಿಂದ ಭಕ್ತರು ದೇವಾಲಯಕ್ಕೆ ಆಗಮಿಸಿದ್ರು. ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತರಿಗೆ ಪಾನಕ, ಕೋಸಂಬರಿ, ಮಜ್ಜಿಗೆ, ಅನ್ನದಾಸೋಹ ವಿತರಿಸಲಾಯಿತು.
ಆಚಾರ್ಯರ ಪಾದಕ್ಕೆ ಅರ್ಪಿತವಾಗಲಿ. ಗೋವಿಂದ ಗೋವಿಂದ ಅಂದವರಿಗೆಲ್ಲ ಶುಭವಾಗಲಿ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನಃ ಭವಂತು ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀ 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 ಮೈಲಾಂಜನೇಯ ಸ್ವಾಮಿ ಧರ್ಮಕ್ಕೆ ಅಯೋಧ್ಯಾಪತಿ ಶ್ರೀರಾಮಚಂದ್ರ ಮಹಾರಾಜ ಕಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮಾಃ ವ್ಯಾಮೋಹತ ಶರಣಂ ಪ್ರಪದ್ಯೆ. ಯಥಾ ವಿಧಾಯುವತಯಸ್ತನಯಾ ವಿಭೂತಿಃ ಸರ್ವಂ ಯದೇವ ನಿಯಮೇನ ಭಕ್ತಾಂಗ್ರರೇಣು ಪರಕಾಲಯತೀಶ್ವರ ವಿಶ್ವಾಃ ಶ್ರೀಮತ್ಪರಾಂಕುಶಮುನಿಂ.
ಭಾದ್ಯಂ ಭಾದ್ಯಂ ಸಮರ್ಪಯಾಮಿ. ಹಸ್ತಾರವಿಂದಯೋಃ ಮರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖಾರವಿಂದಯೋಃ ಮುಖೇ ಆಚಮನಂ ಆಚಮನಂ ಆಚಮನೀಯಂ ಸಮರ್ಪಯಾಮಿ. ಓಂ ಶ್ರೇ ಅಸ್ಯ ಶ್ರೇ ಅಸ್ಯ ಶ್ರೇ. ಇವತ್ತಿನ ದಿನ ವಿಶೇಷವಾಗಿ ರಾಮನವಮಿಯ ಪ್ರಯುಕ್ತ ಶ್ರೀ ಬಯಲು ದಕ್ಷಿಣಮುಖ ಆಂಜನೇಯ ಸ್ವಾಮಿಯವರ ಸನ್ನಿಧಾನದಲ್ಲಿ ಬಹಳ ವಿಶೇಷವಾಗಿ ನಾವು ನಮ್ಮೆಲ್ಲರ ಭಕ್ತ ಮಂಡಳಿಯ ಸಹಕಾರದಿಂದ ಹಾಗೆ ಬರುವ ಭಕ್ತರ ಸಹಕಾರದಿಂದ ಭಗವಂತನ ಆಶೀರ್ವಾದದಿಂದ ಇವತ್ತು ನಾವು ರಾಮೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿನ ವಿಶೇಷವಾಗಿ ನಮ್ಮ ಪ್ರಾಣದೇವರು ಏಳ್ನೂರು ವರ್ಷಗಳ ಇತಿಹಾಸವುಳ್ಳಂತಹದ್ದು. ವ್ಯಾಸರಾಯರು ಪ್ರತಿಷ್ಠೆ ಮಾಡಿರುವಂಥ ಈ ಬಯಲಾಂಜನೇಯ ಸ್ವಾಮಿಯವರು ಬಹಳ ಪುರಾತನವಾದಂಥದ್ದು. ಇವತ್ತಿನ ದಿನ ನಾವು ವಿಶೇಷವಾಗಿ ಎಂಟರಿಂದ ಹತ್ತು ಸಾವಿರ ಜನಕ್ಕೆ ರಾಮೋತ್ಸವದ ಅಂಗವಾಗಿ ಅನ್ನದಾನವನ್ನು ಇಟ್ಕೊಂಡಿದ್ದೇವೆ. ಈಗ ಬೆಳಗ್ಗೆ ಸ್ವಾಮಿಯವರಿಗೆ ಸುಪ್ರಭಾತ ಸೇವೆಯಿಂದ ಹಿಡಿದು ಈಗ ಈಗ ತಾನೇ ಮಹಾಮಂಗಳಾರತಿ ಆಗಿದೆ. ಮಧ್ಯಾಹ್ನ ಎರಡು ಗಂಟೆಗೆ ಎಂಟರಿಂದ ಹತ್ತು ಸಾವಿರ ಜನಕ್ಕೆ ಅನ್ನದಾನ ಪ್ರಸಾದ ಇರುತ್ತೆ. ಸಂಜೆ ವಿಶೇಷವಾಗಿ ಡಿ ಜೆ ಸಂಗೀತದಿಂದ ಸ್ವಾಮಿಯವರ ಮೆರವಣಿಗೆ ಹೊರಡುತ್ತೆ. ಹಾಗಾಗಿ ಭಗವಂತನ ಅನುಗ್ರಹ ಎಲ್ಲರಿಗೂ ಸಿಗಬೇಕು ಒಂದು. ಹಾಗೆ ಇವತ್ತಿನ ನಾವು ವಿಶೇಷವಾಗಿ ಸಂಕಲ್ಪ ಮಾಡಿರುವುದು ಅಂತಂತಂದ್ರೆ ವರುಣದೇವರು ನಮ್ಮ ಬೆಂಗಳೂರಲ್ಲಾಗಿರ್ಬೋದು, ನಮ್ಮ ಸುತ್ತಮುತ್ತಲ ಭಾಗದಲ್ಲಿ, ದೇಶಕ್ಕೆ ಎಲ್ಲೂ ಕೂಡ ಮಳೆ ಆಗ್ತಿಲ್ಲ, ಎಲ್ಲೂ ಕೂಡ ನಾನಾ ಭಾಗ ಮಳೆ ಆಗಲಿಲ್ಲ. ಹಾಗಾಗಿ ವಿಶೇಷವಾಗಿ ನಾವು ಸಂಕಲ್ಪವನ್ನು ಮಾಡಿದ್ದೀವಿ, ವರುಣದೇವರ ಅನುಗ್ರಹ ಆಗಬೇಕು, ವರುಣದೇವರ ಕೃಪೆ ಆಗಬೇಕು ನಮ್ಮೆಲ್ಲರ ಮೇಲೆ. ನಿನ್ನೆ ತಾನೇ ವರುಣದೇವರ ಹೋಮ ಆಯಿತು, ಪರ್ಜನ ಜಪ ಕೂಡ ಆಗಿದೆ. ವಿಶೇಷವಾಗಿ ಭಗವಂತನ ಅನುಗ್ರಹ ಆಗಬೇಕು, ಹಾಗಾಗಿ ನಾವು ಕಾಯ್ತಿದ್ದೀವಿ. ಭಗವಂತನ ಅನುಗ್ರಹ ಎಲ್ಲರಿಗೂ ಸಿಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನೇ ಭವಂತು.
ಸರ್, ಇವತ್ತಿನ ನಾವು ಶ್ರೀರಾಮನವಮಿ ನಾವನ್ನು ಶ್ರೀರಾಮನವಮಿಯನ್ನ ಇಪ್ಪತ್ತು ವರ್ಷಗಳ ಸತತವಾಗಿ ನಾವು ಪ್ರತಿ ವರ್ಷ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಈ ವರ್ಷ ಬಹಳ ವಿಜೃಂಭಣೆಯಿಂದ ನೀವು ನೋಡ್ತಿರ್ಬೋದು, ವಿಶೇಷವಾಗಿ ಎಲ್ಲ ತರಹದ ಹಣ್ಣುಗಳಿಂದ ನಾವು ಅಲಂಕಾರವನ್ನು ಮಾಡಿದ್ದೀವಿ. ಭಗವಂತನಿಗೆ ವಿಶೇಷವಾಗಿ ತುಳಸಿ ಮಣಿಗಳಿಂದ ಅಲಂಕಾರ ಮಾಡಿದ್ದೀವಿ. ಮತ್ತೆ ಇವತ್ತು ಸೀತಾರಾಮ ಕಲ್ಯಾಣೋತ್ಸವವನ್ನು ಕೂಡ ಮಾಡ್ತಾ ಇದ್ದೀವಿ. ಕಲ್ಯಾಣ ಲೋಕಕ್ಕೆಲ್ಲ ಕಲ್ಯಾಣವಾಗಬೇಕು, ಪ್ರತಿಯೊಬ್ಬರಿಗೂ ಒಳಿತಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರತಿ ವರ್ಷನೂ ಸಹ ಕಲ್ಯಾಣೋತ್ಸವವನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಇಲ್ಲಿ ದೇವಸ್ಥಾನದಲ್ಲಿ ಒಂದು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ದೇವರಿಗೆ ಸೇವೆ ಮಾಡ್ತಾ ಬರ್ತಾ ಇದ್ದೀವಿ. ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ರೈಸ್ ಆಗ್ತಾ ಇದೆ ಜನ ಬರೋದು ಹೋಗೋದಕ್ಕೆ. ಒಂದು ಇವತ್ತು ಇಪ್ಪತ್ತೈದು ಸಾವಿರ ಜನ ಊಟ ತಿಂತಾರೆ. ಪ್ರಸಾದ ಪ್ರತಿದಿನ ಪ್ರಸಾದ ನಡೀತದೆ ಪ್ರತಿ ಶನಿವಾರ. ಇನ್ನು ಐದು ದಿವಸ ಪ್ರೋಗ್ರಾಮ್ಗಳಿದೆ. ಅದರಿಂದ ದೇವರು ಇನ್ನೂ ಏನು ಕೊಟ್ಟು ಪ್ರಭ ಇಡೀ ಕರ್ನಾಟಕಕ್ಕೆ ಸ್ವಲ್ಪ ಮಳೆ ಬೆಳೆ ಬಂದರೆ ಜನಕ್ಕೆ ಭಾರಿ ಒಳ್ಳೆಯದಾಗುತ್ತೆ ಅಂತ ನಮ್ಗೆ ಕೇಳ್ಕೊತೀವಿ ದೇವ್ರ ಕೃಪೆಯಿಂದ.
ಇವತ್ತಿನ ವಿಶೇಷವಾಗಿ ಏನೇನು ಅಲಂಕಾರ ಮಾಡಿದ್ದೀರಾ?
ಇವತ್ತಿನ ವಿಶೇಷ ದೇವ ದೇವರ ಪ ಮೂಲ ದೇವರಿಗೆ ಮಣಿ ಅಲಂಕಾರ ಮಾಡಿದ್ದೀವಿ. ಮತ್ತು ಹಣ್ಣುಗಳು, ಜೋಳ, ದ್ರಾಕ್ಷಿಯಿಂದ ಎಲ್ಲ ಅಲಂಕಾರ ಮಾಡಿದ್ದೀವಿ.
ಅನ್ನದಾನ ಎಷ್ಟು ಜನಕ್ಕೆ?
ಅನ್ನದಾನ ಇವತ್ತು ಹೆಚ್ಚು ಕಮ್ಮಿ ಒಂದು ಹದಿನೈದು ಸಾವಿರ ಜನ ತಿಂತಾರೆ ಊಟ.
ಅಂದ್ರೆ ಪ್ರತಿ ವರ್ಷ ಇದೇ ಥರ ಮಾಡ್ತಾರೆ ಕೋಸಂಬರಿ
ನೀರು, ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲ ಇದೆ ಇವತ್ತು
ರಾಮನವಮಿ ಪ್ರಯುಕ್ತವಾಗಿ.
ರಾಮನ ಪ್ರಯುಕ್ತ.
ಪ್ರಭು ಅಂತ ಉಡುಪಿಯಿಂದ ಬಂದಿದ್ದೇನೆ. ನನ್ನ ಮಗಳು ಇಲ್ಲಿ ಪವನ್ ಪವಮಾನ್ ನಗರದಲ್ಲಿ ವಾಸ ಮಾಡ್ತಾಳೆ. ನಾನು ಬಂದಾಗಲೆಲ್ಲ ದಿನಕ್ಕೆ ಎರಡು ಸರಿ ಈ ದೇವಸ್ಥಾನಕ್ಕೆ ಬರ್ತೀನಿ. ಇಲ್ಲಿ ತುಂಬ ಪವರ್ಫುಲ್ ಆಗಿದೆ. ಬೇಡಿದ್ದೆಲ್ಲ ಇಷ್ಟಾರ್ಥ ಸಿದ್ಧಿ ಮಾಡ್ತಾರೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನ, ದಕ್ಷಿಣ ಮುಖ ಆಂಜನೇಯ ಸ್ವಾಮಿ.
ಇವತ್ತೇನು ವಿಶೇಷ ಅಮ್ಮ?
ವಿಶೇಷ ಏನ್ ಮಾಡಿದ್ದಾರೆ? ಅಲಂಕಾರ ಹೇಗಿದೆ
ಇವತ್ತು ಇವತ್ತು ರಾಮನವಮಿ. ಇಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡ್ಲಿಕ್ಕೆ ಸಹ ತುಂಬ ಖುಷಿ ಆಗ್ತಾ ಉಂಟು. ಇವತ್ತೇ ಬಂದೆ ನಾನು ಉಡುಪಿಯಿಂದ, ಇದು ನೋಡ್ಲಿಕ್ಕೆ ಸಹ ಸಿಕ್ಕಿತ್ತು ನನಗೆ.
ಅಂದರೆ ನೀವು ಬೇಡ್ಕೊಂಡಿದ್ದೇನಾದರೂ?
ಅಂದ್ರೆ?
ಹಾಂ, ನಾನು ಬೇಡ್ಕೊಂಡಿದ್ದೆಲ್ಲ ಆಗುತ್ತೆ. ನಾನು ಬೆಳಿಗ್ಗೆ ಬಂದು ಹನ್ನೊಂದು ಸುತ್ತ ಹಾಕ್ತೇನೆ, ಸಾಯಂಕಾಲ ಒಂದು ಹನ್ನೊಂದು ಸುತ್ತ ಹಾಕ್ತೇನೆ.
ಅಲಂಕಾರ
ಮನಸ್ಸಲ್ಲಿ ಎಂತ ನಾನು ಸಂಕಲ್ಪ ಮಾಡ್ತೇನೆ ಅದೆಲ್ಲ ನಡೆದಿದೆ ಇಲ್ಲಿ.
ತುಂಬಾ ವಿಶೇಷ ಇದೆ.
ತುಂಬ ವಿಶೇಷ ಇದೆ.
ಮತ್ತೆ ಅಲಂಕಾರ ಎಲ್ಲ ಹೇಗಿದೆ? ಮತ್ತೆ ಯಾವ ಏನೇನು ಅಲಂಕಾರ ಮಾಡಿದ್ದಾರೆ?
ಇಲ್ಲಿ ಅರ್ಚಕರು ಸಹ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಾನು ತುಂಬ ಸಾರಿ ನೈವೇದ್ಯ ತಗೊಂಡು ಬಂದಿದ್ದೇನೆ, ಅವ್ರು ನಂಗೆ ಚೆನ್ನಾಗಿ ಚೆನ್ನಾಗಿ ಪೂಜೆ ಮಾಡಿ ಕೊಟ್ಟಿದ್ದಾರೆ. ನನ್ನ ಮನಸ್ಸಲ್ಲಿ ಎಣಿಸಿದೆಲ್ಲ ನಡೆದಿದೆ ಇಲ್ಲಿ.
ಅಲಂಕಾರ ಯಾವ ಯಾವ ಯಾವ್ಯಾವ್ದ್ರಲ್ಲಿ ಮಾಡಿದ್ದಾರೆ?
ಅಲಂಕಾರ ತು ಅದು ಕಾರ್ನಲ್ಲಿ ಮಾಡಿದ್ದಾರೆ. ಮತ್ತು ತುಂಬ ಹೂ ಹೂವಲ್ಲಿ ಸಹ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ನಮಸ್ಕಾರ, ಶ್ರೀರಾಮನವಮಿಯ ಶುಭಾಶಯಗಳು. ಇಲ್ಲಿ ನಾವು ದಕ್ಷಿಣಮೂರ್ತಿ ಹನುಮಾನ್ ಟೆಂಪಲ್ ಇದೆ. ನಾವು ಪ್ರತಿ ಶನಿವಾರ ಇಲ್ಲಿ ಬರ್ತೀವಿ. ಸುಮಾರು ಒಂದು ವರ್ಷ ಆಯಿತು ನಾವು ಬರ್ತಾ ಇದ್ದು. ಇವತ್ತಿನ ವಿಶೇಷ ಪೂಜೆ ಅಂದರೆ ತುಂಬ ಹಣ್ಣುಗಳಿಂದ ಅಲಂಕಾರ ಮಾಡಿದ್ದಾರೆ. ದಕ್ಷಿಣಮೂರ್ತಿ ಇರೋದ್ರಿಂದ ಇವತ್ತು ತುಳಸಿ ಕವಚದಿಂದ ಅಲಂಕಾರ ಮಾಡಿದ್ದಾರೆ. ಈ ದೇವಸ್ಥಾನದ ವಿಶೇಷ ಅಂದರೆ ನಾವಿಲ್ಲಿ ಏನೇ ವಾರ ನಾವು ಕೇಳಿದ್ರೂ ನಮಗೆ ಸಿದ್ಧಿಯಾಗಿದೆ. ಧನ್ಯವಾದಗಳು.
ಹಬ್ಬದ ಪ್ರಯುಕ್ತ ಹೆಂಗೆಲ್ಲ ಅಲಂಕಾರ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ ನೋಡೋದು?
ಇವತ್ತು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಎಲ್ಲ ಹಣ್ಣುಗಳಿಂದ, ದ್ರಾಕ್ಷಿ, ಮೇನ್ ಇದು ಜೋಳದಿಂದ ತುಂಬ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ.
ಖುಷಿ ಆಗುತ್ತೆ ನೋಡೋದು.
ಖುಷಿ ಆಗುತ್ತೆ ತುಂಬ ನೋಡೋಕ್ಕೆ. ಭಕ್ತಾದಿಗಳೆಲ್ಲ ಇಲ್ಲಿ ಸೇರಿದ್ದಾರೆ. ಧನ್ಯವಾದ.
ಎರಡು.